ಅನಾಥಾಶ್ರಮಕ್ಕೆ ಬಟ್ಟೆ ಕೊಡಿ ಅಂತ ಹೇಳ್ಕೊಂಡ್ ಬಂದು ದೇಗುಲಕ್ಕೆ ಕನ್ನ ಕಳ್ಳತನ ಮಾಡಿ ಎಸ್ಕೇಪ್ ಆಗ್ತಾ ಇದ್ದವರನ್ನ ಹಿಡಿದ ಸ್ಥಳೀಯರು ಹಾಗೂ ಪೊಲೀಸರು. ಇಬ್ಬರು ಯುವಕರು, ಇಬ್ಬರು ಯುವತಿಯರನ್ನ ಹಿಡಿದ ಸ್ಥಳೀಯರು ಹಾಗೂ ಪೊಲೀಸರು. ಹಾಸನ ಜಿಲ್ಲೆ ಸಕಲೇಶಪುರ ಪಟ್ಟಣದಲ್ಲಿ ಘಟನೆ. ಪಟ್ಟಣದ ಹೊರವಲಯದಲ್ಲಿರುವ ಶ್ರೀ ಆಂಜನೇಯ ಸ್ವಾಮಿ ದೇಗುಲದಲ್ಲಿ ಕಳ್ಳತನ ಮಾಡಿ ಎಸ್ಕೇಪ್ ಆಗ್ತಾ ಇದ್ದಾಗ ಚೇಸ್ ಮಾಡಿ ಹಿಡಿದ ಸ್ಥಳೀಯರು ಹಾಗೂ ಪೊಲೀಸರು. ಅಗಲಹಟ್ಟಿ ಬಳಿ ನಾಲ್ವರನ್ನ ಹಿಡಿದ ಪೊಲೀಸರು ಹಾಗೂ ಸ್ಥಳೀಯರು. ತಾಮ್ರದ ವಸ್ತುಗಳು, ಹುಂಡಿಯ ಹಣ, ಪೂಜಾ ಸಾಮಗ್ರಿಗಳನ್ನ ಕಳ್ಳತನ ಮಾಡಿದ್ದ ಗ್ಯಾಂಗ್ ನಾಲ್ವರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇರೋ ಪೊಲೀಸರು. ಸಕಲೇಶಪುರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ನಿಮ್ಮ ಮನೆ ಬಳಿ ಕೂಡ ಇಂತಹ ವ್ಯಕ್ತಿಗಳು ಬರಬಹುದು, ಎಚ್ಚರಿಕೆಯನ್ನ ವಹಿಸಬೇಕಾಗತ್ತೆ. ಅನಾಥಾಶ್ರಮಕ್ಕೆ ಬಟ್ಟೆ ಕೊಡಿ, ಅಲ್ಲಿ ಅನಾಥ ಮಕ್ಕಳಿದ್ದಾರೆ, ಅವರಿಗೆ ಹಾಕೋದಕ್ಕೆ ಬಟ್ಟೆ ಇಲ್ಲ, ಇಲ್ಲ ದುಡ್ಡು ಕೊಡಿ ಅಂತ ಕೇಳ್ಕೊಂಡು ಅನೇಕ ಜನ ಪದೇ ಪದೇ ಬರ್ತಾನೆ ಇರ್ತಾರೆ. ಅಂಥವ್ರನ್ನ ನಂಬಿ ನೀವು ಹಣ ಕೊಡೋ ಮುನ್ನ, ಬಟ್ಟೆ ಕೊಡೋ ಮುನ್ನ ಎಚ್ಚರಿಕೆಯನ್ನ ವಹಿಸಿ. ಇಲ್ಲೂ ಕೂಡ ಅಂಥದ್ದೇ ಘಟನೆ ನಡೆದಿದೆ. ನಾವು ಅನಾಥಾಶ್ರಮವನ್ನ ಕಟ್ತಾ ಇದ್ದೀವಿ, ಮಕ್ಕಳಿಗೆ ಬಟ್ಟೆ ಕೊಡಿ, ಹಣ ಕೊಡಿ ಅಂತ ಕೇಳ್ಕೊಂಡು ಬಂದ ಗ್ಯಾಂಗ್ ಒಂದು ದೇಗುಲಕ್ಕೆ ಕಣ್ಣ ಹಾಕಿದೆ. ಹಾಸನ ಜಿಲ್ಲೆ ಸಕಲೇಶಪುರ ಪಟ್ಟಣದ ಹೊರವಲಯದಲ್ಲಿರುವಂತಹ ಶ್ರೀ ಆಂಜನೇಯ ಸ್ವಾಮಿ ದೇಗುಲದಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ. ಇಬ್ಬರು ಯುವಕರು ಹಾಗೆ ಇಬ್ಬರು ಯುವತಿಯರು ಅನಾಥಾಶ್ರಮಕ್ಕೆ ಬಟ್ಟೆ ಕೊಡಿ ಅಂತ ಹೇಳ್ಕೊಂಡು ಬಂದಿದ್ದಾರೆ. ನಾವು ಅನಾಥಾಶ್ರಮವನ್ನು ನಡೆಸ್ತಾ ಇದ್ದೀವಿ, ನಮ್ಗೆ ಹಣ ಕೊಡಿ, ಬಟ್ಟೆ ಕೊಡಿ ಅಂತ ಕೇಳ್ಕೊಂಡು ಬಂದು ದೇಗುಲದಲ್ಲಿ ಕಳ್ಳತನ ಮಾಡಿದ್ದಾರೆ. ದೇಗುಲದಲ್ಲಿರುವಂತಹ ವಸ್ತುಗಳನ್ನ ಕಳ್ಳತನ ಮಾಡಿದ್ದಾರೆ. ತಾಮ್ರದ ವಸ್ತುಗಳು ಹಾಗೆ ಹುಂಡಿಯ ಹಣ, ಪೂಜಾ ಸಾಮಗ್ರಿಗಳನ್ನ ಕಳ್ಳತನ ಮಾಡಿ ಗ್ಯಾಂಗ್ ಎಸ್ಕೇಪ್ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಸ್ಥಳೀಯರು ಹಾಗೆ ಪೊಲೀಸರು ಸೇರಿ ಅವರನ್ನ ಹಿಡಿದಿದ್ದಾರೆ. ಪಟ್ಟಣದ ಹೊರವಲಯದಲ್ಲಿರುವಂತಹ ಶ್ರೀ ಆಂಜನೇಯ ಸ್ವಾಮಿ ದೇಗುಲದಲ್ಲಿ ಕಳ್ಳತನ ಮಾಡಿ ಎಸ್ಕೇಪ್ ಆಗ್ತಾ ಇದ್ರು. ಅವರನ್ನ ಅಗಲಹಟ್ಟಿ ಬಳಿ ಹಿಡಿದಿದ್ದಾರೆ ಪೊಲೀಸರು ಹಾಗೆ ಸ್ಥಳೀಯರು. ಇಬ್ಬರು ಯುವಕರು ಹಾಗೆ ಇಬ್ಬರು ಯುವತಿಯರನ್ನ ಹಿಡಿದಿದ್ದಾರೆ. ನಾಲ್ವರನ್ನ ಸದ್ಯಕ್ಕೆ ವಶಕ್ಕೆ ಪಡೆದಿರುವಂತಹ ಸಕಲೇಶಪುರ ನಗರ ಪೊಲೀಸ್ ಠಾಣೆಯ ಪೊಲೀಸರು ವಿಚಾರಣೆಗೆ ಒಳಪಡಿಸುತ್ತಿದ್ದಾರೆ.
ಮುಖ ತೋರ್ಸವ, ಮುಖ ತೋರ್ಸ್ರ.
ಮೊಬೈಲ್ ಬಂದಿದೆಯಲ್ಲ, ಎಲ್ಲ ಬರೀ ಮೊಬೈಲ್.
ಇವರು ಪಬ್ಲಿಸಿಟಿ ಕೊಡ್ಬೇಕು ಇವ್ರಿಗೆ. ಯಾವ ಊರು ನಿಂದು? ಹಾ, ಚೇಕ್ನಹಳ್ಳಿ. ಎಲ್ಲೆಲ್ಲಿ ಕಳ್ತನ ಮಾಡಿದ್ದೀರಾ? ಕರೆಕ್ಟಾಗಿ ಹೇಳ್ರ. ಹಾ, ಎಷ್ಟು ಜನ ಇದ್ದೀರಾ ನೀವು ಒಟ್ಟಿಗೆ?
ನಾವಿಬ್ರು ಮತ್ತೆ ನಮ್ಮ ಆಂಟಿ ಮನೇಲಿ ನಾವು ಬಂದಿರೋ ಸರ್.
ಹಾ?
ನಮ್ಮ ಆಂಟಿ ಮನೇಲಿ ನಾವು ಬಂದಿವಿ ಸರ್.
ಹಾ.
ಇವ್ರು ಕರ್ಕೊಂಡ್ಬಂದು ನಾವು ಬಂದಿವಿ.
ಇರೋಣ ಅಣ್ಣ, ಇರು. ಅಮ್ಮ, ನೀನು ಹೇಳು, ಇರು ಒಂದ್ ನಿಮಿಷ.
ಬಾಯಲ್ಲಿ ಬಿನ್ನೆ ಅಲ್ಲಯ್ಯ.
ಅಮ್ಮ, ಚೂರು ಇರಿ, ಇವಳು ಹೇಳ್ತಾಳೆ. ಅಮ್ಮ, ಸತ್ಯ ಹೇಳ್ತಾಳೆ, ಇರಿ ಮಮ್ಮ, ಚೂರು ಹೇಳ್ತಾಳೆ.
ಏಯ್, ಹೊಡಿಬೇಡ.
ಅಣ್ಣ, ಹೇಳು.
ಏನವ?
ನಮ್ಮ ಅಕ್ಕ ಬಾವ ಸರ್.
ಹಾ.
ಸರ್, ಇವ್ರು ತಮ್ಮ ಸರ್.
ಹಾ. ತಡಿ, ತಡಿ ಅಣ್ಣ, ತಡಿ ಅಣ್ಣ, ತಡಿ.
ಸರ್, ನಮ್ಮಿಬ್ರಿಗೆ ಎಂತ ಗೊತ್ತಿಲ್ಲ ಸರ್.
ಹಾ.
ಸರ್, ನಮ್ಮ ಅಕ್ಕನು ಮತ್ತೆ ನನ್ನ ಬೆಳಗ್ಗೆ ಅಂಗಡಿ ಇದೆಯಲ್ಲ.
ಹಾ. ನೋಡಿ, ಇವ್ರುಗಳು ಆನೆಮಲ್ ದೇವಸ್ಥಾನ ಇದೆಯಲ್ಲ, ಆನೆಮಲ್ ದೇವಸ್ಥಾನನ ಕಳ್ತನ ಮಾಡಿರೋದು. ಇವ್ರುಗಳು ನೋಡ್ಕೊಳ್ಳಿ, ಇವ್ರದ್ದೊಂದು ದೊಡ್ಡ ಟೀಮೇ ಇದೆ. ಮನೆಗಳ್ತನ. ಏಯ್ ಬಿಡ ಸುಮ್ಮನಿರ. ಮನೆ ಮನೆ ಇವ್ರದ್ದು ದೊಡ್ಡ ಗ್ಯಾಂಗೇ ಇದೆ ಇವ್ರದ್ದು. ಆನೆಮಲ್ ದೇವಸ್ಥಾನನ, ಆಂಜನೇಯ ಸ್ವಾಮಿ ದೇವಸ್ಥಾನನ ಕಳ್ತನ ಮಾಡಿರೋಂಥವ್ರು ಇವರು. ನೋಡ್ಕೊಳ್ಳಿ ಇವ್ರನ್ನ, ಮುಖ ನೋಡ್ಕೊಳ್ಳಿ, ಮುಖ ನೋಡ್ಕೊಳ್ಳಿ, ಮುಖ ನೋಡ್ಕೊಳ್ಳಿ. ಇವರೆಲ್ಲ
ಆಟ ಬೇಡ, ಗಾಡಿ ತರ್ತೀವಿ ನಡೀರಿ.
ನೋಡಿ ಇವರು ಆನೆಮಲ್ ದೇವಸ್ಥಾನನ ಕಳ್ತನ ಮಾಡಿರ್ತಾರೆ. ಮುಖ ನೋಡ್ಕೊಳ್ಳಿ. ಇವ್ರದ್ದೊಂದು ದೊಡ್ಡ ಟೀಮೇ ಇರುತ್ತೆ ಇವರೆಲ್ಲ.
ಈ ಕಡೆ ಅಲ್ಲ ಅನ್ಸುತ್ತೆ, ದಾವಣಗೆರೆ ಆ ಕಡೆ ಸೈಡ್.
ನೋಡಿ, ಚೀಕ್ನಳ್ಳಿ ಅಂತ ಹೇಳ್ತಾರೆ ಇವರು, ಬೇಲೂರು ಹತ್ರ ಚೀಕ್ನಳ್ಳಿ ಅಂತ ಹೇಳ್ತಾರೆ. ಇವ್ರುಗಳ ಮುಖ ನೋಡ್ಕೊಳ್ಳಿ. ಆನೆಮಲ್ ದೇವಸ್ಥಾನನ ಕಳ್ಳತನ ಮಾಡದಂಥವ್ರು.
ಆಟೋ ಡ್ರೈವರು.
ದಯವಿಟ್ಟು ಎಲ್ಲರೂ ಸಹ ನೋಡ್ಕೋಬೇಕು. ನಿನ್ನೆ ರಾತ್ರಿ ಆನೆಮಹಲ್ ದೇವಸ್ಥಾನದ ಹುಂಡಿ ಒಡೆದು ಆನೆಮಹಲ್ನಲ್ಲಿ ಕಳ್ಳತನ ಮಾಡಿರ್ತಾರೆ.
ಹುಡುಗಿದಮ್ಮ ಈ ಮಗದಾಗ.
ಬಂದು ನಮ್ಮಲ್ಲಿ ಮಾತಾಡ್ತಿದ್ದಲ್ಲ, ಅಮ್ಮ ಅಂತ ಕರ್ದು ಮಾತಾಡ್ತಿದ್ದಲ್ಲ.
ಏ ಬರಲಿ ಬಳಿ ಮನೆ.
ಇವನು ಗೊತ್ತಾ? ಇವನು ಇವನು ಗೊತ್ತಾ ಅಮ್ಮ? ಇವನು
ಇವನು ಗೊತ್ತಿಲ್ಲ ನಂಗೆ, ಇವನು ಗೊತ್ತಿಲ್ಲ. ಇವನ್ ಮಾತ್ರ ತಬ್ಲು ಹುಡ್ಗ ಹೂವ ಇಲ್ಲ.
ಯಾರು ಇವ್? ಮತ್ತೆ ಅಂಗಡಿ ಮನೆ ಅಂತ, ಅಂಗಡಿ ಮನೆ ಇವಳು. ಯಾರು ಇವಂದು? ನೀವು ನಿಂದಲ್ಲೇ ಎಲ್ಲಿ? ಮಂಗಳೂರು.
ಈ ಸರಿ ಬಂದ, ನಾನೇ ಕರೆದು ಮಾತಾಡ್ತೆ, ಬಾರಪ್ಪ ಯಾವಾಗ ಬಂದೆ ಅಂತ. ನಾನು ಈಗ ಬಂದೀನಿ ಅಮ್ಮ, ಅಂಗಡಿ ಕಡೆ ಹೋಗಿ ಬರ್ತೀನಿ ಅಂದ. ನಾ ಅಲ್ಲೇ ಇಲ್ಲೇ ಪಕ್ಕದ ಮನೆ ನೆಂಟು.
ಹಿಂಗೆಲ್ಲ ನಿಮ್ಮನ್ನ ಕುಯ್ತಾರೆ ಕುತ್ತಿಗೆ ದೇವಪಾನ ಹಂಗೆ. ಆಯ್ತಾ? ದೇವಪಾನ ಬಂದವರಿಗೆಲ್ಲ ಅನ್ನ ಹಾಕಿ.
ಇವನು ಆಮೇಲೆ ಇವನು ಮೂಡಿಗೆರೆ ಹತ್ರ ಊರು ಜನಪುರನ ಎಲ್ಲ. ಆಮೇಲೆ ನಾನು ಪಾಪ ತಬ್ಬನ ಮಕ್ಳು ಇವ್ನಿಗೆ ಯಾರು ಇಲ್ಲ ಅಂತೇಳಿ ಮಕ್ಕಳೆಲ್ಲ ಬಂದಾಗ ಮಾತಾಡ್ತಾರೆ. ನೀವ್ ಯಾಕೆ
ಹೊಡಿಬೇಡಿ ಬರ ಮಂಜ, ಹೊಡಿಬೇಡಿ ಬರ, ಹೊಡಿಬೇಡಿ ಬರ.
ಏ ಮಂಜ,
ಸಕಲೇಶ್ಪುರದಲ್ಲಿ ದೇವಸ್ಥಾನ ಹತ್ರ ಬಂದ್ರ?
ಆನೆಮಲ್ ಆನೆಮಲ್ಲು.
ಬರ
ಬಟ್ಟೆ ಬಿಚ್ಕೊಂಡೆ ಹೋಗೋದು ನೀನು.
ಅಮ್ಮ, ನಿಮಗೆ ಹೆಂಗೆ ಇವರು ಇಲ್ಲಿ ಕೆಲಸ ಮಾಡ್ತಿದ್ನಾ?
ಸೋಮ.
ಮಾಲ್ ತೆಗಡದ ಪೋಯ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.